ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಸುಂದರ ಕಾಂಡ ಸಮುದ್ರೋಲ್ಲಂಘನ ಭಾಗ ಹದಿನೆಂಟು. ಪ್ರಭು ರಾಮಭದ್ರ, ನಾನೇನು ಮಹಾಶಕ್ತಿವಂತನಲ್ಲ. ನಿನ್ನ ಕಾರ್ಯನಿಮಿತ್ತವಾಗಿ ಈ ಸಾಹಸ ಕೈಗೊಂಡಿದ್ದೇನೆ. ಜೀವಿಯ ಪ್ರಯತ್ನಕ್ಕೆ ಭಗವಂತನ ಅನುಗ್ರಹ ದೊರೆತರೆ ದೇವಸ್ಥಾನದ ಗೋಪುರಕ್ಕೆ ಚಿನ್ನದ ಕಲಶವಿಟ್ಟಂತಾಗುತ್ತದೆ. ದುರುಳನ ಸೆರೆಯಿಂದ ನನ್ನ ತಾಯಿ ಸೀತಾದೇವಿಯನ್ನು ಬಿಡಿಸಲು ನಿನ್ನ ಬಂಟನಾಗಿ ಹಾರಲು ಹವಣಿಸಿದ್ದೇನೆ. ಸಮುದ್ರ ಮಥನ ಕಾಲದಲ್ಲಿ ಮಂದರ ಪರ್ವತ ಸಾಗರದ ತಳಕ್ಕೆ ಇಳಿಯುವಾಗ ನೀನು ಕೂರ್ಮಾವತಾರದಿಂದ ಎತ್ತಿ ಹಿಡಿದೆಯಂತೆ. ನನ್ನ ಈ ಲಂಘನವನ್ನು ಕೃಪಾಹಸ್ತದಿಂದ ಆಶೀರ್ವದಿಸು. ಹೀಗೆ ಪ್ರಾರ್ಥನೆಯನ್ನು ಮಾಡಿ ಸಮರ್ಪಣಾ ಮನೋಭಾವದಿಂದ ಹನುಮಂತನು ನೆಗೆದನು. ಆ ಹಾರಾಟದ ವೇಗವನ್ನು ಯಾರಿಂದ ವರ್ಣಿಸಲು ಸಾಧ್ಯ? ಶತಯೋಜನ ವಿಸ್ತಾರವುಳ್ಳ ಸಮುದ್ರವನ್ನು ಲೀಲಾಜಾಲವಾಗಿ ಲಂಘಿಸುತ್ತಿರುವಾಗ ಹಲವು ವಿಚಿತ್ರಗಳನ್ನು ದೃಷ್ಟಿಸಿದನು. ಆಂಜನೇಯನು ಸಮುದ್ರವನ್ನು ಉತ್ತರಿಸುವುದನ್ನು ವೀಕ್ಷಿಸುತ್ತಿದ್ದ ಜನಸಮೂಹ ಭಯಚಕಿತರಾದರು. ಇದೇನು, ಮಹೇಂದ್ರ ಪರ್ವತದಿಂದ ಇನ್ನೊಂದು ಪರ್ವತವು ಸಿಡಿದು ಆಕಾಶ ಪಥದಲ್ಲಿ ಚಲಿಸುತ್ತಿದೆಯೇ ಎಂದು ಹೌಹಾರಿದರು. ಅವನ ರಾಮ ನಾಮಸ್ಮರಣೆ ನಭೋಮಂಡಲವನ್ನು ಆವರಿಸಿತ್ತು. ಅಷ್ಟದಿಕ್ಪಾಲಕರು ದಿಗ್ಭ್ರಾಂತರಾದರು. ಸೂರ್ಯ ಚಂದ್ರರು ಅಂಜಿದರು. ದೇವತೆಗಳು ರಾಮದಾಸನ ಕಾರ್ಯವನ್ನು ಶ್ಲಾಘಿಸಿ ಅವನಿಗೆ ಜಯವನ್ನು ಪ್ರಾರ್ಥಿಸಿದರು. ಹರಿಹರರು ಹರಸಿದರು. ಮೈನಾಕ ಪರ್ವತ ಹಾರಾಟದ ಭೀಕರತೆಯಲ್ಲಿಯೂ ರಮಣೀಯತೆಯನ್ನು ಗಂಭೀರತೆಯನ್ನು ಪ್ರದರ್ಶಿಸಿ ಸಾಗರವನ್ನು ನಿರಾಯಾಸವಾಗಿ ದಾಟುವುದನ್ನು ಕಂಡು ಹರ್ಷಗೊಂಡ ವರುಣರಾಜನು ಕಪಿವೀರನ ವಿಶ್ರಾಂತಿಗಾಗಿ ತನ್ನ ತಳಪ್ರದೇಶದಲ್ಲಿ ಇರತಕ್ಕ ಮೈನಾಕ ಪರ್ವತವನ್ನು ಮೇಲೆತ್ತಿದನು. ಇದೊಂದು ತನ್ನ ನಿರಾತಂಕ ಹಾರಾಟಕ್ಕೆ ಅಡ್ಡಿಪಡಿಸುತ್ತಿದೆ ಎಂಬುದಾಗಿ ಮರುತನಂದನನು ಕೋಪೋದ್ರಿಕ್ತನಾದಾಗ ಮೈಕಾ ಮೈನಾಕನು ಅವನನ್ನು ಸಮಾಧಾನಪಡಿಸಿದನು. ನಿನ್ನ ತಂದೆಯಿಂದ ಆದ ಉಪಕಾರವನ್ನು ಸ್ಮರಿಸಿ ನಿನ್ನ ವಿಶ್ರಾಂತಿಗೋಸ್ಕರ ನಿಲ್ಲಲು ಅವಕಾಶವಾಗುವಂತೆ ಮೇಲೇರಿ ಬಂದಿದ್ದೇನೆ. ದೇವತಾ ಸೇವೆ ಮಾಡುವ ನಿನಗೆ ಇದು ನನ್ನ ಕಿಂಚಿತ್ ಸೇವೆ. ವಿಶ್ರಾಂತಿಯನ್ನು ಪಡೆದು ಮುಂದೆ ಹೋಗು ಎಂದನು. ಈ ಮಾತುಗಳಿಂದ ವೀರ ಮಾರುತಿಯು ಆನಂದ ತುಂದಿಲನಾಗಿ ಆತನನ್ನು ಅಪ್ಪಿ ಮತ್ತೆ ಮುಂದೆ ನೆಗೆದನು. ದೇವತೆಗಳಿಂದ ಶಕ್ತಿ ಪರೀಕ್ಷೆಗೋಸ್ಕರ ನಿಯೋಜಿಸಲ್ಪಟ್ಟ ಸುರಸೆಯು ರಾಕ್ಷಸಿಯಂತೆ ಎದಿರಾದಾಗ ಆಕೆಯ ಉರವನ್ನು ಪ್ರವೇಶಿಸಿ ವಿಜೇತನಾದನು. ಪುನಃ ಅಲ್ಲಿಂದ ಶರವೇಗದಲ್ಲಿ ಮುನ್ನುಗ್ಗುತ್ತಿದ್ದಾಗ ಸಿಂಹಿಣಿ ಎಂಬ ಧನುಜೆ ಅಡ್ಡಗಟ್ಟಿದಳು. ಕ್ಷಣಾರ್ಧದಲ್ಲಿ ಅವಳನ್ನು ಸೀಳಿ ಆಕೆಗೆ ತಕ್ಕ ಶಾಸ್ತಿಯನ್ನು ಮಾಡಿದನು. ಅನತಿ ದೂರದಲ್ಲಿರುವ ಮಲಯ ಪರ್ವತ ಮತ್ತು ಅದರ ಬಳಿಯಲ್ಲಿ ಇದ್ದ ಉಪವನವು ಕಣ್ಣಿಗೆ ಗೋಚರಿಸಿತು. ಮನಸ್ಸು ಮುದಗೊಂಡಿತು. ಬಯಸಿದಂತೆ ಅಪೇಕ್ಷಿಸಿದ ಪರ್ವತವು ಸಿಕ್ಕಿತು. ಗೋ ದಶಕಂಠನ ರಾಜ್ಯ ಸಮೀಪದಲ್ಲಿರುವಂತೆ ಭಾಸವಾಯಿತು. ಲಂಕಾ ಪ್ರವೇಶ. ತ್ರಿಮೂರ್ತಿಗಳ ಅನುಗ್ರಹದಿಂದ ತ್ರಿಕೂಟ ಪರ್ವತದ ಮೇಲೇರತಕ್ಕ ಲಂಕಾನಗರಿಯು ಪ್ರಕೃತಿ ದೇವಿಯ ಮುಕುಟದಂತೆ ಶೋಭಿಸುತ್ತಿತ್ತು. ನಾಲ್ಕು ಸುತ್ತಲೂ ನೀರಿನ ರಾಶಿ, ಮಧ್ಯದಲ್ಲಿ ವಜ್ರದಂತೆಸೆವ ರಾವಣನ ರಾಜಧಾನಿ. ಸುವ್ಯವಸ್ಥಿತವಾದ ರಸ್ತೆಗಳು, ಉಪವನಗಳು, ಉದ್ಯಾನಗಳು, ಸರೋವರಗಳು, ಗೋಪುರಗಳು, ಗಿರಿಗಳು ಚಿನ್ನದ ಹಾರದ ಮಧ್ಯದಲ್ಲಿ ಕಂಗೊಳಿಸುವ ಮುತ್ತಿನಂತೆ ಹೊಳೆಯುತ್ತಿದ್ದವು. ಆ ಪಟ್ಟಣದ ರಚನಾ ಕಾರ್ಯದಲ್ಲಿ, ಶಿಲ್ಪ ಸೌಂದರ್ಯದಲ್ಲಿ ವಿಶ್ವವಿಖ್ಯಾತ ವಿಶ್ವಕರ್ಮನ ಹಸ್ತ ಕೌಶಲ್ಯದ ಚಮತ್ಕಾರ ಎದ್ದು ತೋರುತ್ತಿದ್ದರೂ ಮೈಮನಗಳನ್ನು ಅನ್ವೇಷಣ ಕಾರ್ಯಕ್ಕೋಸ್ಕರ ಮುಡಿಪಾಗಿಟ್ಟನು. ಉತ್ತರ ಗೋಡೆಯ ಬಳಿ ಮುಂದೆ ಬಂದು ಮಾಡತಕ್ಕ ಶ್ರೀರಾಮ ಕಾರ್ಯದ ಬಗೆಗೆ ಮಗ್ನನಾದನು. ಆವರಿಸುತ್ತಿರುವ ಕತ್ತಲೆಯ ಸದುಪಯೋಗವನ್ನು ಮಾಡಿಕೊಳ್ಳಲು ಮನಸ ನಿಶ್ಚಯಿಸಿದನು. ತನ್ನ ಈ ಬೃಹದಾಕಾರದಿಂದ ಭವನಗಳ ಒಳಪ್ರವೇಶ ಕಷ್ಟಸಾಧ್ಯ ಎಂದು ಯೋಚಿಸಿ ತನ್ನ ಶರೀರವನ್ನು ಬೆಕ್ಕಿನಷ್ಟು ಚಿಕ್ಕದಾಗಿ ಮಾಡಿಕೊಂಡು ಸಾಧ್ವಿಯಾದ ಸೀತೆಯನ್ನು ಶೋಧಿಸುವುದಕ್ಕೆ ಪ್ರಾರಂಭಿಸಿದನು. ಕೋಟೆ ಕೊತ್ತಳಗಳ ಒಳಹೊಕ್ಕು ಪರೀಕ್ಷಿಸಿದನು. ಅವುಗಳ ರಚನಾ ವೈಖರಿಯನ್ನು ಕಂಡು ರಾಕ್ಷಸರ ಜಾಣ್ಮೆಯ ಬಗ್ಗೆ ಕ್ಷಣಕಾಲ ಬೆರಗಾದನು. ನೀಚರ ವಂಶವನ್ನು ನಾಶ ಮಾಡುವ ಬಗೆಗೆ ವ್ಯಾಕುಲತೆಯು ಹೆಚ್ಚುತ್ತಿತ್ತು. ಆದರೂ ತಳಮಳದಿಂದ ಅಧೈರ್ಯವಾಗದೆ ಮನಸ್ಸಿನಲ್ಲಿ ಹೆಚ್ಚಿನ ವಿಶ್ವಾಸವನ್ನು ತಂದುಕೊಂಡು ಅನ್ವೇಷಣೆಯನ್ನು ಮುಂದುವರಿಸಿದನು. ಆಂಜನೇಯನ ಸಹಾಯಕ್ಕೋ ಎಂಬಂತೆ ಮೃತ್ಯುಂಜಯನ ಶಿಖೆಯಲ್ಲಿ ಅಲಂಕೃತನಾಗಿರುವ ಚಂದ್ರನು ನಭೋಮಂಡಲದಲ್ಲಿ ಉದಯಿಸಿ ಮಾರುತಿಗೆ ಏಕಕಾಲದಲ್ಲಿ ಬೆಳಕನ್ನು ಮತ್ತು ತಂಪನ್ನು ಚೆಲ್ಲಿದನು. ಬೆಳದಿಂಗಳ ಬೆಳಕಿಗೆ ತೋರುವ ಲಂಕೆಯ ಸೌಂದರ್ಯವನ್ನು ವರ್ಣಿಸಲು ಅಸಾಧ್ಯ. ಪ್ರಥಮ ವಿಘ್ನ ನಿವಾರಣೆ. ಇನ್ನೊಮ್ಮೆ ಸ್ವರ್ಣ ಲಂಕೆಯ ಮೇಲೆ ಆಂಜನೇಯನು ಕಣ್ಣು ಹಾಯಿಸಿದನು. ಸ್ವರ್ಗಲೋಕದ ಐಶ್ವರ್ಯವನ್ನು ಮೀರಿಸುವಂತೆ ಲಂಕೆಯು ತೋರುತ್ತಿತ್ತು. ಅಲ್ಲಿಯ ಸಂಪತ್ತನ್ನು ನೋಡಿದಾಗ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ ಆ ನಗರದಲ್ಲಿ ಚಿರಂತನ ವಾಸವಾಗಿರಬಹುದೇ ಎಂಬ ಹಾಗಿತ್ತು. ಕನಕದ್ವಾರಗಳು, ಮುತ್ತು ಹವಳಗಳಿಂದ ಶೋಭಿಸುತ್ತಿದ್ದ ಸಭಾಭವನಗಳು, ಉದ್ಯಾನಗಳಲ್ಲಿ ಕಲಕಲ ನಿನಾದವನ್ನು ಮಾಡುತ್ತಿರುವ ಜಕ್ಕವಕ್ಕಿಗಳು, ಕ್ರೌಂಚ ಪಕ್ಷಿಗಳು, ಶುಕಗಳು, ನವಿಲುಗಳು, ರಾಜಹಂಸಗಳು ಇವೆಲ್ಲವನ್ನು ಆತನು ವೀಕ್ಷಿಸುತ್ತಿರುವಾಗ ಲಂಕಾಧಿದೇವತೆ ಹನುಮಂತನನ್ನು ಅಡ್ಡಗಟ್ಟಿದಳು. ಆ ನಗರಕ್ಕೆ ತನ್ನ ಅಪ್ಪಣೆಯ ವಿನಾ ಪ್ರವೇಶಿಸಲು ಸಾಧ್ಯವಿಲ್ಲ ಎಂಬುದಾಗಿ ಅವನನ್ನು ತಡೆಯಲು ಮುಂದಾದಳು. ಅವಳ ದುರ್ಭಾವನೆಯನ್ನು ನೋಡಿದ ಮಾರುತಿಯು ತನ್ನ ಎಡಮುಷ್ಟಿಯಿಂದ ಬಲವಾಗಿ ಹೊಡೆದನು. ಅನ್ಯಾಯಗಾರರು ಹೆಂಗಸರಾದರೂ ಕೊಲ್ಲಬಹುದು ಎಂಬ ಉದಾಹರಣೆಯನ್ನು ತನ್ನೊಡೆಯ ಶ್ರೀರಾಮನೇ ತಾಟಕಿಯನ್ನು ಕೊಂದು ತೋರಿಸಿದ್ದಾನೆ. ಹೀಗಿರುವಾಗ ಇವಳಲ್ಲಿ ಸ್ತ್ರೀ ಎಂಬುದಾಗಿ ಕರುಣೆ ತೋರುವ ಅಗತ್ಯವಿಲ್ಲ ಎಂದು ಬಲವಾದ ಪ್ರಹಾರಗಳಿಂದ ಆಕೆಯು ರಕ್ತ ಕಾರುವಂತೆ ಹೊಡೆದು ಉರುಳಿಸಿದನು. ಪ್ರಥಮ ವಿಘ್ನ ದೂರವಾಯಿತು. ತನ್ನ ದಾರಿ ನಿರ್ವಿಘ್ನವಾಯಿತೆಂದು ಆನಂದದಿಂದ ನಗರವನ್ನು ಸುತ್ತಾಡಿ ಹುಡುಕಲು ಹೊರಟನು. ಎಲ್ಲಿಯೂ ಭೂಜಾತೆಯ ಸುಳಿವು ಸಿಗಲಿಲ್ಲ. ರಾಜನ ಅರಮನೆಯ ಮಹಾದ್ವಾರದ ಬಳಿ ಬಂದನು. ಸುವರ್ಣ ಲಂಕೆಯಲ್ಲಿ ಸೀತಾಮಾತೆಯ ಅನ್ವೇಷಣೆ. ಮುತ್ತು ಮಣಿಗಳಿಂದ ಪೋಣಿಸಲ್ಪಟ್ಟ ಕಂಬಗಳು, ವಿಧ ವಿಧವಾಗಿ ಶೃಂಗರಿಸಲ್ಪಟ್ಟ ಭವನಗಳು, ಅವೆಲ್ಲವುಗಳನ್ನು ನೋಡಿ ಅರೆ ನಿಮಿಷ ವಿಸ್ಮಯಗೊಂಡನು. ಆದರೆ ಅರಮನೆಯ ಒಳಗೆ ನೋಡುವುದೇನು? ಕೆಲವರು ಮದ್ಯದಿಂದ ಮತ್ತರಾಗಿ ನಿದ್ದೆ ಹೊಡೆಯುತ್ತಿದ್ದರು. ಇನ್ನು ಕೆಲವರು ಕಣ್ಣಿಗೆ ಎಣ್ಣೆ ಹಾಕಿ ಅರಮನೆಯನ್ನು ಕಾಯುತ್ತಿದ್ದರು. ಹಲವರು ಮರ್ಯಾದೆಯ ಸೀಮೆಯನ್ನು ದಾಟಿ ಸ್ವೇಚ್ಛಾಚಾರಿಗಳಾಗಿ ವಿಹರಿಸುತ್ತಿದ್ದರು. ಇನ್ನು ಕೆಲವರು ಅಸಹ್ಯವಾದ ಕಾರ್ಯಗಳಲ್ಲಿ ತೊಡಗಿ ನಿಜಕ್ಕೂ ನಿಶಾಚರರಂತೆ ವರ್ತಿಸುತ್ತಿದ್ದರು. ಒಳಗೆ ಎಲ್ಲೆಲ್ಲಿ ನೋಡಿದರೂ ಸೀತೆಯ ಸುಳಿವು ಮಾತ್ರ ಇಲ್ಲ. ಹೊರಗೆಲ್ಲಿಯೂ ಇಲ್ಲ. ಅರಮನೆಯ ಒಳ ಮಂದಿರಗಳಲ್ಲೂ ಇಲ್ಲ. ಇನ್ನುಳಿದಿರುವುದು ರಾವಣನ ಅಂತಃಪುರ ಒಂದೇ ಆಗಿರುವುದರಿಂದ ಅಲ್ಲಿಗೂ ಪ್ರವೇಶ ಮಾಡಿದನು. ಶೃಂಗಾರಭರಿತವಾದ ಮತ್ತು ಕನಕಾಭರಣಮಯವಾದ ಮನೆಯ ಆನೆಯ ದಂತದಿಂದ ಕೆತ್ತಲ್ಪಟ್ಟ ಮಂಚದ ಮೇಲೆ ಒಬ್ಬಾಕೆ ಸುಂದರಿಯು ರಾವಣನ ಬಳಿ ಮಲಗಿರುವುದನ್ನು ಕಂಡನು. ಏನು ರೂಪಾತಿಶಯ, ಏನು ಲಾವಣ್ಯದ ರಾಶಿ, ಸಾತ್ವಿಕ ಮುಖಭಾವ, ಪರಮ ಸುಂದರವಾದ ದೇಹ, ಕಮಲದ ಹೂವನ್ನು ನಾಚಿಸುವ ಮುಖ, ತಾವರೆ ಎಸಳನ್ನು ಹೋಲುವ ಕಣ್ಣುಗಳು, ಕಾಮನ ಬಿಲ್ಲನ್ನು ನಾಚಿಸುವ ಹುಬ್ಬುಗಳು, ಸಂಪಿಗೆಯಂತಹ ಮೂಗು, ಗುಂಗುರುಳು ಕೂದಲು, ಇವಳೇ ರಾಮಭದ್ರನ ಮಡದಿಯಾಗಿರಬಹುದು ಎಂದು ಆಹ್ಲಾದದಿಂದ ಕುಣಿದಾಡಿದನು. ತನ್ನ ಬಾಲವನ್ನು ತಾನು ಮುದ್ದಿಸಿಕೊಂಡ ಕ್ಷಣದೊಳಗೆ ಆನಂದವು ಮಾಯವಾಗಿ ಕೋಪವು ಅಂಕುರಿಸಿತು. ನನ್ನ ಸ್ವಾಮಿ ರಘುವರನು ಅಹೋರಾತ್ರಿ ಅನ್ನ ಪಾನಾದಿಗಳನ್ನು ಬಿಟ್ಟು ಸೀತಾ ಸೀತಾ ಎಂದು ದುಃಖಿಸುತ್ತಿದ್ದಾನೆ. ಆದರೆ ಈಕೆಯು ಜಗತ್ತಿಗೆ ಆದರ್ಶ ಸತಿಯಂತೆ ನಟಿಸಿ ದುಷ್ಟನಾದ ರಾವಣನ ಹಾಸಿಗೆಯಲ್ಲಿ ಬಿದ್ದು ಅವನೊಂದಿಗೆ ರತಿಸುಖವನ್ನು ಪಡೆಯುತ್ತಿದ್ದಾಳೆ. ನನ್ನ ಒಡೆಯನು ಜಾನಕಿಯ ಪ್ರೀತಿಯನ್ನು ಸತ್ಯವೆಂದೇ ನಂಬಿಬಿಟ್ಟನು. ಇವಳು ವ್ಯಭಿಚಾರಿಣಿ ಎಂಬುದು ಅವನಿಗೆ ಮನವರಿಕೆಯಾಗದೆ ಹೋಯಿತು. ಅನೈತಿಕ ವ್ಯವಹಾರದಲ್ಲಿರುವ ಇವರಿಬ್ಬರನ್ನು ಒಂದು ಕ್ಷಣದೊಳಗಾಗಿ ಮುಗಿಸಿ ವೀರಪುಂಗವ ರಘುರಾಮನ ಹೃದಯಕ್ಕೆ ಸಂತಸವನ್ನು ತರುತ್ತೇನೆ. ಕೃತಘ್ನರಾಗಿ ಬದುಕಲು ಅವಕಾಶ ಕೊಡಬಾರದು. ಇನ್ನೆಲ್ಲಿಯೂ ಸೀತಾನ್ವೇಷಣೆ. ಹೀಗೆ ಭಾವಿಸುತ್ತಾ ರಾವಣನ ಮೇಲೆ ಕೈ ಮಾಡಬೇಕೆನ್ನುವಷ್ಟರಲ್ಲಿ ಜ್ಞಾನೋದಯವಾಯಿತು. ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು. ಇವರನ್ನು ಕೊಲ್ಲುವ ಮೊದಲು ಕೋಸಲೇಂದ್ರನು ಹೇಳಿದ ಚಿಹ್ನೆಗಳು ಆಕೆಯ ದೇಹದಲ್ಲಿ ಇವೆಯೇ ಪರೀಕ್ಷಿಸಿ ನೋಡೋಣ ಎಂದು ಅತಿ ಜಾಗೃ ಜಾಗರೂಕನಾಗಿ ಶಿರೋಭಾಗವನ್ನು ಪರೀಕ್ಷಿಸಿದನು. ನೆತ್ತಿಯ ನಡುವಿನಲ್ಲಿ ಕಪ್ಪು ಕೂದಲಿಲ್ಲ. ಚಂದ್ರ ಮಂಡಲದಂತಿರುವ ಮುಖಭಾಗದಲ್ಲಿ ಬಾಲ ಚಂದ್ರರೇಖೆಯಿಲ್ಲ. ಪಾದಗಳಲ್ಲಿ ಪದುಮರೇಖೆಗಳಿಲ್ಲ. ಅದರ ಬದಲಾಗಿ ಇವಳ ಕಾಲಲ್ಲಿ ಕಾಕರೇಖೆಯಿದೆ. ಇವೆಲ್ಲ ವಿಧವೆಯಾಗುವ ಲಕ್ಷಣಗಲ್ಲ ಲಕ್ಷಣಗಳಲ್ಲದೆ ಮತ್ತೇನು? ರಾಮನ ಮಡದಿ ನಿತ್ಯ ಮುತ್ತೈದೆಯಾಗಿರತಕ್ಕವಳು. ಹಾಗಿದ್ದರೆ ಖಂಡಿತವಾಗಿ ಈ ಚಂದ್ರವದನೆ ಲೋಕಪಾವನೆಯಾದ ಜಾನಕಿಯಲ್ಲ. ಅಯ್ಯಯ್ಯೋ, ಎಂಥ ಪಾಪವನ್ನು ಮಾಡಿದೆ. ಒಂದು ವೇಳೆ ನಾನು ದುಡುಕಿದ್ದರೆ ಏನು ಅನ್ಯಾಯವಾಗುತ್ತಿತ್ತು. ತಪ್ಪನ್ನು ಆರೋಪಿಸಿ ಮರಣ ಪರ್ಯಂತ ಅನುಭವಿಸಬೇಕಾದ ಪಾಪವನ್ನು ಸಂಪಾದಿಸಿಕೊಂಡಿದ್ದೇನೆ. ಇದರಿಂದ ನನಗೆ ಮುಕ್ತಿ ಇದೆಯೇ? ಕಾಗೆಯನ್ನು ಕೋಗಿಲೆ ಎಂದು ಭಾವಿಸಿದೆ, ನರಿಯನ್ನು ಸಿಂಹರಾಜನೆಂದು ಯೋಚಿಸಿದೆ. ಮಂಗಬುದ್ಧಿಯಿಂದ ರಾಘವನ ಅರ್ಧಾಂಗಿ ಜಗದೇಕ ಮಾತೆಯನ್ನು ವೃಥಾ ಹಳಿದೆನು. ಈ ಪಾಪದಿಂದ ನಿವೃತ್ತಿಯನ್ನು ಕೊಡಿಸು ಲೋಕಮಾತೆ ಸೀತೆ. ನಿಮಿ ವಂಶ ಸಂಜಾತೆ ಪತಿವ್ರತ ಶಿರೋಮಣಿ ದುಷ್ಟ ಧನುಜನ ಶಯನಗಾರದಲ್ಲಿ ಇರಲು ಸಾಧ್ಯವಿಲ್ಲ. ಅರಕ್ಷಣ ಮನದಲ್ಲಿ ಕಲ್ಪಿಸಿಕೊಂಡರೂ ಘನಘೋರ ರೌರವ ನರಕ ಪ್ರಾಪ್ತಿಯಾದೀತು ಎಂದು ತನ್ನನ್ನೇ ತಾನು ನಿಂದಿಸಿಕೊಂಡನು. ಕೊಳಕು ನೀರಿನ ಮಡುವಿನಲ್ಲಿ ಮನಮೋಹಕ ಕಮಲದ ಹೂ ಇರಬಹುದೇ? ದೇವರ ಪಾದವನ್ನು ಸೇರಲಿರುವ ಗುಲಾಬಿ ಹೂ ಅಪ್ಪಿತಪ್ಪಿಯಾದರೂ ಕೊಳಚೆಯನ್ನು ಆಶಿಸಲಿಕ್ಕಿಲ್ಲ. ಛೇ, ಇನ್ನು ಇಲ್ಲಿ ನಿಲ್ಲಬಾರದು ಎನ್ನುತ್ತಾ ಹೊರನಡೆದನು. ಪರಿಶುದ್ಧ ಹೃದಯನಾದ ತಾನು ಏನಾದರೂ ವಿಪರೀತವಾಗಿ ಯೋಚಿಸಿದ್ದರೆ ತನ್ನನ್ನು ಕ್ಷಮಿಸು ಎಂಬುದಾಗಿ ಹೃದಯ ದೇಗುಲದಲ್ಲಿರುವ ರಾಮನನ್ನು ಅಂಗಲಾಚಿ ಬೇಡಿಕೊಂಡನು. ಮತ್ತೆ ನಾಡಿನಲ್ಲಿರುವ ಗೋಪ್ಯ ಸ್ಥಳಗಳನ್ನು ಪರೀಕ್ಷಿಸಿದನು. ಕೆರೆ, ಕೊಳ, ಕೋಟೆ, ಕೊತ್ತಳ, ಸಣ್ಣ ದೊಡ್ಡ ಕಟ್ಟಡ ಯಾವುದನ್ನು ಬಿಡದೆ ಇನ್ನೊಮ್ಮೆ ಶೋಧಿಸಿದನು. ಎಲ್ಲಿಯಾದರೂ ರಾವಣನ ದೌರ್ಜನ್ಯಕ್ಕೆ ಒಳಗಾಗಿ ಮೃತಪಟ್ಟಿರಬಹುದೇ ಎಂದು ಚಿಂತಾಕ್ರಾಂತನಾದ. ಛೇ, ಏನು ಮಾತು! ತ್ರಿಲೋಕ ವಿಜಯಿಯಾದ ರಾಘವನ ಮಡದಿಗೆ ಯಕ್ಕಶ್ಚಿತ್ ದೈತ್ಯನಿಂದ ಮರಣ ಬರಲು ಸಾಧ್ಯವೇ? ಅಥವಾ ಜಾನಕಿಯು ರಾವಣನಿಗೆ ಒಲಿದರೆ ಭವಿಷ್ಯದ ತಮ್ಮ ಸುಖ ಜೀವನಕ್ಕೆ ಕುತ್ತು ಬಂದೀತು ಎಂದು ರಕ್ಕಸೇರು ಪಾನಮತ್ತರಾಗಿ ಆ ಸಾಧ್ವಿಮಣಿಯನ್ನು ಕುತ್ತಿಗೆ ಹಿಚುಕಿ ಕೊಂದಿರಬಹುದೇ? ಇಲ್ಲದಿದ್ದರೆ ಇವರೆಲ್ಲರ ಕಣ್ಣು ತಪ್ಪಿಸಿಕೊಂಡು ಈ ನೀಚರ ಹಾವಳಿ ಇನ್ನು ಬೇಡವೇ ಬೇಡ ಎಂದು ಆತ್ಮಹತ್ಯೆ ಮಾಡಿಕೊಂಡಿರಬಹುದೇ? ಈ ಸಂಶಯದ ಸುಳಿಯಲ್ಲಿ ಆಂಜನೇಯನ ಮನಸ್ಸು ಸಿಕ್ಕಿಬಿದ್ದು ಚಡಪಡಿಸುತ್ತಿತ್ತು. ಆಗಲಿ, ತಾನು ಸಂಪೂರ್ಣ ವಿಶ್ವಾಸಭರಿತನಾಗಿದ್ದೇನೆ, ನಮ್ಮಮ್ಮ ದೊರಕಿಯೇ ದೊರಕುತ್ತಾಳೆ ಎಂದನು. ಸರ್ವೇ ಜನ ಸುಖಿನೋ ಭವಂತು.